ಪ್ರಪಂಚೋಡು ಮಸ್ತ್ ಭಾಷೆಲುಳ್ಳ. ನಮ್ಮ ಜನವರಿಗೆ ದಾದ ಬಣ್ಪನೆ, ಫೆಬ್ರವರಿಗೆ ದಾದ ಬಣ್ಪನೆ, ಮಾರ್ಚಿಗೆ ದಾದ ಬಣ್ಪನೆ, ಇಜ್ಜತ್ತೆ ಅಂಚನೆ ಬಣ್ಪನೆ. ಆಂಡ ನಮ್ಮ ತುಳುಟು ಪಗ್ಗು, ಬೇಷ, ಕಾರ್ತೆಲ್, ಆಟಿ, ಸೋಣ, ಕನ್ಯಾ, ಬೊಂತೆಲ್, ಜಾರ್ದೆ, ಪೆರಾರ್ದೆ, ಪುಯಿಂತೆಲ್, ಮಾಯಿ, ಸುಗ್ಗಿ 12 ತಿಂಗಳುಗಳ ಪುದರುಂಡಿ. ಸ್ವತಂತ್ರ ಕ್ಯಾಲೆಂಡರ್ ಇತ್ತಿನ ನಮ್ಮ ತುಳುವೇರು. 2.5 ಕೋಟಿ ಜನಸಂಖ್ಯೆ ಇತ್ತಿನ ನಮ್ಮ ತುಳುವೇರು. ಸ್ವತಂತ್ರ ಲಿಪಿ ಇತ್ತಿನ 1,500 ವರ್ಷ ಇತಿಹಾಸ ಇತ್ತಿನ ನಮ್ಮ ತುಳುವೇರು. ಓಂ ಬರೆಪನವು ತುಳುಲಿಪಿ, ಶ್ರೀ ಬರೆಪನವು ತುಳುಲಿಪಿ. ಅಂಚಾದ ಸ್ವತಂತ್ರ ತಿಂಗಳುಂಡು. ಐಟ್ 12 ತಿಂಗಳನ್ನು ಮೂಜಿ ಪಾಲು ಮಲ್ತದ. ಪಗ್ಗು, ಬೇಷ, ಕಾರ್ತೆಲ್, ಆಟಿ ಅವು ಎನೆಲದ ಬುಳೆ. ಸೋನ, ಕನ್ಯಾ, ಬೊಂತೇಲ್, ಜಾರ್ದೆ ಸುಗ್ಗಿದ ಬುಳೆ. ಪೆರಾರ್ದೆ, ಪುಯಿಂತೇಲ್, ಮಾಯಿ ಸುಗ್ಗಿ ಒಂದು ಎನೆಲು ಸುಗ್ಗಿ ಕೊಳಕೆದ ಬುಳೆ. ಮೂಜಿ 12 ತಿಂಗಳ ಮೂಜಿ ಪಾಲು ಮಲ್ತದೆ. ಮೂಜಿ ಬುಳೆ ಬುಳೆ ಪಾವಂತಿನಕುಲ್ ನಮ್ಮ. ಆ ಮೂಜಿ ಬುಳೆಕ್ ಮೂಜಿ ಪುದರ್ ಕೊಡ್ತೀರ ನಮ್ಮ ಹಿರಿಯಾಕುಲು. ಏನೆಲ್ಲ ಸೂಳೆ, ಸುಗ್ಗಿ ಮದಿಮಾಲ್, ಕೊಳಕೆ ಪೆದ್ಮೆದಿ ಇಂದು ಬಂತೇರ್. ದಾಯ ಏನೆಲ್ಲ ಸೂಳೆ ಬಂತನೆ ಬೋರ್ತಿನಾಥ ಕೀರಿ ಕಿಟ್ಟದ ಬರ್ಸ ಬರ್ಪುಂಡು ಅವಿನಾಥ ಆರೈಕೆ ಮಲ್ಪೊಡುಂದಿಜ್ಜಿ.